ಸರ್, ಈಗ ಕಳೆದ ಹಲವಾರು ದಿನಗಳಿಂದ ಕ್ಷೇತ್ರದಲ್ಲಿ ಓಡಾಟ ನಡೆಸ್ತಾ ಇದ್ದಾರೆ, ಜನರ ರೆಸ್ಪಾನ್ಸ್ ಹೇಗಿದೆ?
ತುಂಬ ಚೆನ್ನಾಗಿದೆ. ಈಗ ಕಾರ್ಯಕರ್ತರ ಸಭೆಗಳನ್ನು ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಚಿಕ್ಕಮಗಳೂರಿನಲ್ಲಿ ಕಾರ್ನರ್ ಮೀಟಿಂಗ್ಸ್ ಎಲ್ಲ ಮಾಡಿದ್ದೇವೆ. ಹಾಗೆ ಜನಾಭಿಪ್ರಾಯ ಚೆನ್ನಾಗಿದೆ.
ಸರ್, ಮತ್ತೆ ಚಿಕ್ಕಮಗಳೂರಿಗೆ ಹೋಲಿಸೋದಾದ್ರೆ ಇಲ್ಲಿ ಮಲೆನಾಡಿನ ಪ್ರದೇಶಗಳು ಬರ್ತವೆ, ಇಲ್ಲಿ ರೈತರುಗಳ ಸಮಸ್ಯೆ ಆಗಿರ್ಬೋದು ಬೇರೆ ಥರ ಇದೆ, ಉಡುಪಿ ಕ್ಷೇತ್ರದಲ್ಲಿ ಅಲ್ಲಿ ಬೇರೆ ಥರ ಇದೆ. ಬಹುಶಃ ಎರಡಕ್ಕೂ ನಿಮ್ಮ ಪ್ಲಾನ್ಗಳು ಏನಾಗಿದೆ ಸರ್?
ಪ್ಲ್ಯಾನ್ಗಳಿಗೆ ನಾನೊಂದು ಪ್ರಣಾಳಿಕೆ ಮಾಡಿ ಕಳಿಸ್ತಾ ಇದ್ದೇನೆ. ಯಾಕಂದರೆ ನಾನು ಹಿಂದೆಯೂ ಇದ್ರ ಬಗ್ಗೆ ಎರಡೂ ಕಡೆಯಲ್ಲಿ ಕೆಲಸವನ್ನು ಮಾಡಿ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದೇನೆ. ಅಲ್ಲಿ ಮೀನುಗಾರರದ್ದು, ರೈತರದ್ದು ಅನೇಕ ಸಮಸ್ಯೆಗಳಿತ್ತು. ಇಲ್ಲಿಯೂ ಹಾಗೆ ಕಾಫಿ ಬೆಳೆಗಾರರದ್ದು, ಅಡಿಕೆ ಬೆಳೆಗಾರರದ್ದು, ಬಯಲುಸೀಮೆಯಲ್ಲಿ ಅಡಿಕೆ ಬೆಳೆಗಾರರ ಸಮಸ್ಯೆ. ಇದು ಎರಡೇ ಅಲ್ಲ, ಮಲೆನಾಡು ಕರಾವಳಿ ಮಾತ್ರ ಅಲ್ಲ, ಬಯಲುಸೀಮೆ ಇದೆ ಇದರಲ್ಲಿ.
ಶಾಲ್ ಕಾಣಲಿ ಸರ್ ನಮ್ಮದು
ಹಾಗೆ ನಿಮಗೆ ನೆನಪಿರಬೇಕು, ಅಂದು ನಾನು ಸಂಸದನಾಗಿದ್ದಾಗ ಭಾರಿ ಮಳೆ ಬಂದು ಕೊಳೆ ರೋಗ ಬಂದಿತ್ತು. ಆವತ್ತು ML ಮೂರ್ತಿಯವರು ಅಧ್ಯಕ್ಷರಾಗಿದ್ದರು.
ಪರಿಹಾರ ಕೊಟ್ಟಿತ್ತು ಅವರು.
ನಾವೆಲ್ಲ ಮಳೆಯಲ್ಲೇ ಹೋಗಿದ್ದು ನೋಡ್ಕೊಂಬರ್ಲಿಕ್ಕೆ.
Copper sulphate immediate sanction ಮಾಡಿಕೊಟ್ರು,
immediate copper sulphate sanction ಮಾಡಿಸಿದ್ರು.
ಸರ್, ಇನ್ನು ಜನರು ಇಬ್ಬರು ಕೂಡ ಸರಳ ಮತ್ತು ಸಜ್ಜನ ರಾಜಕಾರಣಿಗಳು ಅಂತಾನೆ ಮಾತಾಡ್ತಾ ಇದ್ದಾರೆ. ಬಹುಶಃ ನಿಮಗೆ ಯಾವ ವಿಚಾರದಲ್ಲಿ ಪ್ಲಸ್ ಆಗ್ಬೋದು ಅಂತ ಅನ್ಸುತ್ತೆ ಸರ್?
ಸರಳ ಸಜ್ಜನಿಕೆ ಒಂದು ಭಾಗ, ಆದರೆ ಕೆಲಸ ಮಾಡುವಂಥದ್ದು, ಡೆಲಿವರಿ ಮಾಡಿ ಈವರೆಗೆ ನಾನು ಮಾಡಿದ ಕೆಲಸ ಮುಂದೆಯೂ ಕೆಲಸ ಮಾಡ್ತೇನೆ ಅನ್ನುವಂಥದ್ದು ಜನರಿಗೆ ಗೊತ್ತಿದೆ ಅಷ್ಟೇ.
ನಂಬಿಕೆ.
ಸರ್, ಮತ್ತೆ ಕೊನೆಯದಾಗಿ ಒಂದು ಹೇಳಿಕೆ ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಮತ್ತೆ ಅನೇಕ ಕಡೆ ವೈರಲ್ ಆಗಿದೆ. ಏನಂದ್ರೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಅಷ್ಟು ಹಿಡಿತಾ ಇಲ್ಲ ಅನ್ನುವಂಥದ್ದು. ಆದರೂ ಏನು ಕ್ಲಾರಿಟಿ ಏನು ಸರ್?
ದುರಂತ ನಾನು ಹೇಳಲಿಲ್ಲ, ಅವರೇ ಹೇಳ್ಕೊಂಡದ್ದು. ನೋಡಿ ಬೇಕಾದ್ರೆ ನಾನು ನನ್ನ ಹೇಳಿಕೆಯನ್ನು ಮತ್ತು ಅವರ ಹೇಳಿಕೆಯನ್ನು ಎರಡೂ ಒಂದೇ ಕಡೆಯಲ್ಲಿ ಹಾಕಿ ಅವರ ಬಗ್ಗೆ ಅವರೇ ಹೇಳ್ಕೊಂಡದ್ದು ಬಿಟ್ಟರೆ ನಾನು ಹೇಳಲೇ ಇಲ್ಲ.
ಆಮೇಲೆ ಇಂಥ
ಅವರು ಅಪಾದನೆ ಮಾಡಲಿಕ್ಕೆ ಅದನ್ನು ಹೇಳಿದರೆ ಅವರೇ ತಪ್ಪು ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಅದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಲೆಕ್ಷನ್ ಕಮಿಷನ್, ತನಿಖೆ ಆಗ್ತದೆ. ಯಾಕಂದರೆ ನನ್ನ ಸ್ಟೇಟ್ಮೆಂಟಿನ ಕಾಪಿಯನ್ನು ಸಹ ಅವ್ರು ತಗೊಳ್ತಾರೆ, ಇದನ್ನು ತಗೊಂಡು ತನಿಖೆ ಮಾಡ್ತಾರೆ ಬಿಡಿ.
ಎಲ್ಲ ಚುನಾವಣೆಯಲ್ಲೂ ಇಂಥವನ್ನ ಸೃಷ್ಟಿ ಮಾಡಿ ಅವ್ರು ರಾಜಕಾರಣ ಮಾಡೋದು, ಭಾವನೆ ಇಂಥ ಸುಳ್ಳು ಸೃಷ್ಟಿ ಮಾಡಿ ರಾಜಕಾರಣ ಮಾಡೋಂಥದ್ದು ಅವರ ಹವ್ಯಾಸ ಅದು.